ಬೆಂಗಳೂರಿನಲ್ಲಿ ಎರಡನೇ ಅಂತಾರಾಷ್ಟ್ರೀಯ ಏರ್ಪೋರ್ಟ್ ನಿರ್ಮಾಣಕ್ಕೆ ಸಿದ್ಧತೆ ನಡೆಯುತ್ತಿದೆ. ವಿಮಾನಯಾನ ಇಲಾಖೆ ಅಧಿಕಾರಿಗಳು ರಾಜ್ಯಕ್ಕೆ ಆಗಮಿಸಿದ್ದಾರೆ. ಪ್ರಾಥಮಿಕ ಹಂತದ ಸ್ಥಳ ಮಾಹಿತಿ ಪಡೆದುಕೊಂಡಿದ್ದಾರೆ. ಇಂದು 3 ನಿಗದಿತ ಸ್ಥಳಕ್ಕೆ ಭೇಟಿ ನೀಡಲಿದ್ದಾರೆ. ಹೇರೋಹಳ್ಳಿ, ನೆಲಮಂಗಲ ಸೇರಿದಂತೆ 3 ಕಡೆ ಸ್ಥಳ ಪರಿಶೀಲಿಸಲಿದ್ದಾರೆ. ಈ 3 ಸ್ಥಳಗಳಲ್ಲಿ ವಿಮಾನ ನಿಲ್ದಾಣ ಸ್ಥಾಪನೆಗೆ ಸ್ಥಳ ಪರಿಶೀಲನೆ ನಡೆಯಲಿದೆ.
ಬಾಕ್ಸ್ಗಳೆಲ್ಲ ನೀಟಾಗಿ ಬ್ಯಾಗ್ಗಳೆಲ್ಲ ಇಟ್ಟು, ಬ್ಯಾಗ್ಗಳನ್ನೆಲ್ಲ ಇಲ್ಲೇ ಕೆಳಗಡೆ ಇಟ್ಟು.
ಇಂದು ದ್ವಿತೀಯ ಪಿಯುಸಿ ಪರೀಕ್ಷೆ ಫಲಿತಾಂಶ ಪ್ರಕಟವಾಗಲಿದೆ. ಇಂದು ಮಧ್ಯಾಹ್ನ 12:30ಕ್ಕೆ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಸುದ್ದಿಗೋಷ್ಠಿ ನಡೆಸಲಿದ್ದಾರೆ. ಮಧ್ಯಾಹ್ನ 1:30 ನಂತರ ವೆಬ್ಸೈಟ್ನಲ್ಲಿ ಪಿಯುಸಿ ಫಲಿತಾಂಶ ಪ್ರಕಟವಾಗಲಿದೆ. ಮಾರ್ಚ್ 1ರಿಂದ ಮಾರ್ಚ್ 20ರವರೆಗೆ ದ್ವಿತೀಯ ಪಿಯುಸಿ ಪರೀಕ್ಷೆ ನಡೆದಿತ್ತು. ಉತ್ತರ ಕನ್ನಡ ಜಿಲ್ಲೆಯಲ್ಲಿ 1 ವರ್ಷ 19 ಮಂಗಗಳ ಸಾವಾಗಿದೆ ಅಂತ ಕಾರವಾರದಲ್ಲಿ ಡಿಎಚ್ಒ ಡಾಕ್ಟರ್ ನೀರಜ್ ಹೇಳಿದ್ರು. ಅನುಮಾನ ಬಂದಿದ್ದ 3 ಮಂಗಗಳ ಸ್ಯಾಂಪಲ್ನ ವರದಿ ನೆಗೆಟಿವ್ ಬಂದಿದೆ. 2023ರಿಂದ 2024ರ ಮಾರ್ಚ್ ವರೆಗೆ 82 ಕೆಎಫ್ಡಿ ಪ್ರಕರಣ ದೃಢವಾಗಿದೆ. ಈ ವರ್ಷದ ಮಾರ್ಚ್ ಅಂತ್ಯದವರೆಗೆ 3 ಕೆಎಫ್ಡಿ ಕೇಸ್ ಪತ್ತೆಯಾಗಿದೆ. ಏಪ್ರಿಲ್ನಲ್ಲಿ 1 ಸೇರಿದಂತೆ ಒಟ್ಟು 4 ಕೆಎಫ್ಡಿ ಪ್ರಕರಣ ಪತ್ತೆಯಾಗಿದೆ ಅಂತ ಹೇಳಿದ್ದಾರೆ. ಮೈಸೂರಿನಲ್ಲಿ ಕಾವೇರಿ ನೀರಾವರಿ ನಿಗಮದ ಇಇ ಲೋಕಾಯುಕ್ತ ಬಲೆಗೆ ಬಿದ್ದಿದ್ದಾನೆ. ಕಾವೇರಿ ನೀರಾವರಿ ನಿಗಮದ ಕಾರ್ಯಪಾಲಕ ಅಭಿಯಂತರ ರಂಗನಾಥ್ ಮತ್ತು ಲೆಕ್ಕ ಅಧೀಕ್ಷಕ ಉಮಾಮಹೇಶ್ ಲಂಚ ಸ್ವೀಕರಿಸುತ್ತಿದ್ದಾಗ ಲೋಕಾಧಿಕಾರಿಗಳು ದಾಳಿ ಮಾಡಿದ್ದಾರೆ. ಚಾಮರಾಜನಗರದ ಅಬ್ದುಲ್ ಅಜೀಜ್ ಅವರ ಬಳಿ 1,45,000 ರೂಪಾಯಿ ಲಂಚಕ್ಕೆ ಬೇಡಿಕೆ ಇಟ್ಟಿದ್ರು. ಲೋಕಾಯುಕ್ತ ಡಿವೈಎಸ್ಪಿ ಮ್ಯಾಥ್ಯೂ ಥಾಮಸ್ ನೇತೃತ್ವದಲ್ಲಿ ದಾಳಿ ಮಾಡಲಾಗಿದೆ. ಬೆಂಗಳೂರು ನಗರ ಜಿಲ್ಲೆ ಆನೇಕಲ್ ಪೊಲೀಸ್ ಠಾಣೆ ಮೇಲೆ ಮಾನವ ಹಕ್ಕುಗಳ ಆಯೋಗ ದಾಳಿ ಮಾಡಿದೆ. ಚಿನ್ನದ ಕಳವು ಪ್ರಕರಣ ವಿಚಾರವಾಗಿ ವಿಠಲ್ ಆಚಾರ್ಯ ಅಕ್ರಮ ಬಂಧನದಲ್ಲಿಟ್ಟ ಆರೋಪ ಕೇಳಿಬಂದಿತ್ತು. ವಿಠಲ್ ಆಚಾರ್ಯ 2 ದಿನ ಠಾಣೆಯಲ್ಲೇ ಇರಿಸಿಕೊಂಡಿದ್ರು. ಮಾನವ ಹಕ್ಕುಗಳ ಆಯೋಗದಲ್ಲಿ ವಿಠಲ್ ಆಚಾರ್ಯ ಪತ್ನಿ ಸರ್ವಮಂಗಳ ಎಚ್ಆರ್ಸಿ ಪ್ರಕರಣ ದಾಖಲಿಸಿದ್ರು. ಮಾನವ ಹಕ್ಕುಗಳ ಆಯೋಗದ ಡಿವೈಎಸ್ಪಿ ಮೋಹನ್ ನೇತೃತ್ವದಲ್ಲಿ ದಾಳಿ ಮಾಡಲಾಗಿದೆ. ಮಂಡ್ಯ ಜಿಲ್ಲೆಯ ಪಾಂಡವಪುರ ತಾಲೂಕಿನ ಶ್ರೀ ಕ್ಷೇತ್ರ ಮೇಲುಕೋಟೆಯಲ್ಲಿ ಅದ್ಧೂರಿ ವೈರಮುಡಿ ಬ್ರಹ್ಮೋತ್ಸವ ನೆರವೇರಿದೆ. ದೇಗುಲದಿಂದ ಹೊರಗಡೆ ಬಂದ ವೈರಮುಡಿ ಬ್ರಹ್ಮೋತ್ಸವ ಕಂಡು ಭಕ್ತರು ಖುಷಿಪಟ್ರು. ಗೋವಿಂದ ಗೋವಿಂದ ನಾಮಸ್ಮರಣೆಯೊಂದಿಗೆ ಹರ್ಷೋದ್ಗಾರ ಮುಗಿಲು ಮುಟ್ಟಿತ್ತು. ಭಜನೆ ಹಾಗೂ ದೇವರ ನಾಮಗಳನ್ನ ಪುರೋಹಿತರು ಪಠಿಸಿದ್ರು.